ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕಿನಲ್ಲಿ ಹೊಸದೊಂದು ತಿರುವು ತಗೋತದ. ಹೊಸದೊಂದು ತಿರುವಿನ ಜೊತೆಗೆ ಇಲ್ಲಿ ತಾಂಡವ್ ಭಾಗ್ಯ ನಡುವಿನ ಗುಟ್ಟು ರಟ್ಟಾಗ್ತದ. ಸ್ವತಃ ಕುಸುಮ ಅವರೇ ಎಲ್ಲ ಸತ್ಯವನ್ನ ಹೊರಸೂಸ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮನೆಯವರು ಎಲ್ಲರೂ ಕೂಡ ಟ್ರಿಪ್ಗೆ ಹೋಗಬೇಕು ಅನ್ಕೋತಾರೆ. ಬಟ್ ಪೂಜಾಗೆ ಆಕ್ಸಿಡೆಂಟ್ ಆಗಿದ್ರಿಂದ ಆ ಟ್ರಿಪ್ ಪೋಸ್ಟ್ಪೋನ್ ಆಗುತ್ತೆ. ಬಟ್ ಯಾವಾಗ ಪೂಜಾ ಹುಷಾರಾಗಿ ಬಂದ್ಲು, ಇನ್ನೂ ಕೂಡ ಕ್ಲಿಯರ್ ಆಗಿ ಹುಷಾರಾಗದೇ ಇದ್ರೂ ಕೂಡ ಮನೆಗೆ ಬರ್ತದಾಗೆ ಟ್ರಿಪ್ಪನ್ನು ಪ್ಲಾನ್ ಮಾಡ್ತಾರೆ ಪೂಜಾ. ಅದಕ್ಕೆ ಮನೆಯವ್ರು ಎಲ್ಲರೂ ಕೂಡ ಒಪ್ಕೋತಾರೆ. ಕೊನೆಗೂ ಇಲ್ಲಿ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ಟ್ರಿಪ್ಗೆ ಹೋಗ್ತಿದ್ದಾರೆ. ಬಟ್ ಆ ಒಂದು ಟ್ರಿಪ್ಗೆ ಶ್ರೇಷ್ಠ ಮತ್ತೆ ತಾಂಡವ್ ಕೂಡ ಜಾಯಿನ್ ಆಗ್ತಾರೆ. ಇದು ಕುಸುಮ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಆದಿ ಮತ್ತೆ ಭಾಗ್ಯನ ಒಂದು ಮಾಡಬೇಕು ಈ ಟ್ರಿಪ್ಪಲ್ಲಿ ಅಂತ ಕುಸುಮ ಅವರು ಅನ್ಕೊಂಡಿರ್ತಾರೆ. ಅಂತ ಒಂದು ಸಮಯದಲ್ಲಿ ತಾಂಡವ್ ಶ್ರೇಷ್ಠ ಬಂದ್ರೆ ತೊಂದರೆ ಆಗತ್ತೆ ಅನ್ನೋದು ಕುಸುಮ ಅವರ ಆಲೋಚನೆ ಆಗಿದೆ. ಆದ್ರೆ ಇಲ್ಲಿ ತಾಂಡವ್ಗೆ ಟ್ರಿಪ್ಗೆ ಬರೋಕೆ ಇಷ್ಟ ಇರಲಿಲ್ಲ. ಬಟ್ ಆದೀಶ್ವರ್ ಫೋರ್ಸ್ ಮಾಡಿದ್ರಿಂದ ತಾಂಡವ್ ಟ್ರಿಪ್ಗೆ ಬಂದಿದ್ದಾರೆ. ಬಟ್ ಇಲ್ಲಿ ಟ್ರಿಪ್ಗೆ ಬರೋ ಉದ್ದೇಶ ಶ್ರೇಷ್ಠದಾಗಿತ್ತು. ಯಾಕಂದ್ರೆ ಇಲ್ಲಿ ಆದಿ ಮತ್ತೆ ಭಾಗ್ಯ ಯಾವುದೇ ಕಾರಣಕ್ಕೂ ಒಂದಾಗೋದಕ್ಕೆ ಬಿಡಬಾರ್ದು, ಭಾಗ್ಯಗೆ ಅಂತ ದೊಡ್ಡವರ ಫ್ರೆಂಡ್ಶಿಪ್ ಸಿಗಬಾರ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ತಾಂಡವ್ ಆದಿಯಿಂದ ದೂರ ಆಗಬೇಕು. ಹಾಗಾಗಿ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯವನ್ನ ಇಲ್ಲಿ ಆದೀಶ್ವರ್ಗೆ ತಿಳಿಸ್ಕೊಡ್ಬೇಕು ಅನ್ನೋದೇ ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಈ ಕಡೆ ಒಬ್ಬೊಬ್ರು ಟ್ರಿಪ್ಪಲ್ಲಿ ಒಂದೊಂದು ರೀತಿ ಉದ್ದೇಶ ಇಟ್ಕೊಂಡಿದ್ದಾರೆ. ಇಲ್ಲಿ ಕುಸುಮ ಅವರ ಇಂಟೆನ್ಷನ್ ಆದಿ ಮತ್ತೆ ಭಾಗ್ಯನ ಒಂದ್ ಮಾಡೋದಾದ್ರೆ, ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಇವರಿಬ್ಬರನ್ನ ದೂರ ಮಾಡಬೇಕು, ಜೊತೆಗೆ ತಾಂಡವನ್ನ ಕೂಡ ಆದೀಶ್ವರಿಂದ ದೂರ ಮಾಡಬೇಕು ಅನ್ನೋ ಇಂಟೆನ್ಷನ್ ಆಗಿದೆ. ಕೊನೆಗೂ ಆ ಒಂದು ಸಂಭ್ರಮದಿಂದ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ. ಆ ಕಡೆ ಕಿಶನ್ ಪೂಜಾ, ಈ ಕಡೆ ಮಕ್ಕಳು, ಆ ಕಡೆ ಆದಿ, ಆ ಕಡೆ ಕುಸುಮ, ಭಾಗ್ಯ, ಶ್ರೇಷ್ಠ, ತಾಂಡವ್ ಎಲ್ಲರೂ ಕೂಡ ತುಂಬ ಖುಷಿಯಿಂದಾನೇ ಟ್ರಿಪ್ಗೆ ಹೋಗ್ತಿರ್ತಾರೆ. ಬಟ್ ಆದೀಶ್ವರ ಮತ್ತೆ ಭಾಗ್ಯ ಜೊತೆಲಿ ಕೂರಿಸ್ಬೇಕು ಅನ್ನೋದು ತಾಂಡವ್ ಸಾರಿ ಕುಸುಮ ಅವರ ಇಂಟೆನ್ಷನ್ ಆಗಿತ್ತು. ಬಟ್ ಇಲ್ಲಿ ಕುಸುಮ ಅವ್ರಿಗೆ ಅದು ಸಾಧ್ಯ ಆಗ್ತಿಲ್ಲ, ಅವ್ರಿಗೆ ತುಂಬ ಬೇಜಾರಾಗ್ತದೆ. ಇದೇ ರೀತಿ ಹೋಗ್ತಾ ಇರ್ಬೇಕಿದ್ರೆ ಗಾಡಿ ಕೈ ಕೊಡುತ್ತೆ. ಗಾಡಿ ಕೈ ಕೊಡ್ತದಾಗ ಏನಪ್ಪಾ ಇದು ಅಂತ ಹೇಳಿ ಕೆಳಗಡೆ ಬರ್ತಾರೆ, ಡ್ರೈವರ್ ಚೆಕ್ ಮಾಡ್ತಿರ್ತಾರೆ. ಅದೇ ಒಂದು ಟೈಮ್ಗೆ ಗಂಧದ ಗುಡಿಯ ಕಂಠೀರವ ಹಾಗೆ ಮಯೂರ ಇಬ್ರು ಕೂಡ ದಾರಿಯಲ್ಲಿ ಹೋಗ್ತಿರ್ತಾರೆ. ಮಯೂರ ಅಂತೂ ಕುಟುಂಬನ ನೋಡಿದೆ ಫುಲ್ ಖುಷಿ ಆಗ್ಬಿಡುತ್ತೆ. ಅಣ್ಣ ನೋಡೋಣ, ಅಲ್ಲಿ ಒಂದು ಕುಟುಂಬ ಇದೆ, ಗಾಡಿ ಏನು ಕೈ ಕೊಟ್ಟಿದೆ, ನೀನು ಹೇಗೂ ಮೆಕ್ಯಾನಿಕ್ ಅಲ್ವಾ, ಹೋಗಿ ಅವ್ರಿಗೆ ಹೆಲ್ಪ್ ಮಾಡುವ ಅಂತ. ನಮ್ಗೆ ಆಗ್ಬೇಕು ಇನ್ನೊಬ್ರು ವಿಶ್ವ, ನಡಿ ಹೋಗೋಣ ಅಂದಾಗ, ಆದ್ರೂ ಕೂಡ ನಮಗೂ ಇಂಥದ್ದೇ ಕುಟುಂಬ ಇದು, ಇಂಥದ್ದೇ ತೊಂದರೆ ಅವ್ರಿಗೆ ಆಗಿದ್ದರೆ ಸುಮ್ಮನೆ ಇರ್ತಿದ್ಯಾ ಅಣ್ಣ, ಪ್ಲೀಸ್ ಅಣ್ಣ ದಯವಿಟ್ಟು ಅಂತ ಮಯೂರ ಕೇಳ್ಕೋತಾರೆ. ಆದ್ರೆ ಇಲ್ಲಿ ಕಂಠೀರವ ಹೇಳ್ತಕ್ಕಂಥದ್ದು, ನಾನು ಜಸ್ಟ್ ಬೈಕ್ ಮೆಕ್ಯಾನಿಕ್ ಅಷ್ಟೇ, ಇವೆಲ್ಲ ಬರೋದಿಲ್ಲ ಅಂದಾಗ, ಅಯ್ಯೋ ಅಣ್ಣ ಯಾಕೆ ರೀತಿ ಹೇಳ್ದೆ, ಅದು ಇದು ಎಲ್ಲ ಗೊತ್ತಿರುತ್ತೆ, ಸುಮ್ಮನೆ ಬಾ ಅಂತ ಹೇಳಿ ಕರ್ತ್ಕೊಂಡು ಬರ್ತಾರೆ. ಇಲ್ಲಿ ನಮ್ಮಣ್ಣ ಬೈಕ್ ಮೆಕ್ಯಾನಿಕ್ ಆಗಿದ್ದಾನೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಮಯೂರ ಕೇಳಿದಾಗ ಈ ರೀತಿ ಗಾಡಿ ಕೈ ಕೊಟ್ಟಿದೆ, ಸುಮ್ಮನೆ ಗೊತ್ತಾಗ್ತಿಲ್ಲ ಅಂತ ಡ್ರೈವರ್ ಕೂಡ ಹೇಳ್ತಾರೆ. ಸರಿ ಆಯಿತು, ನಾನು ಚೆಕ್ ಮಾಡ್ತೀನಿ ಅಂತ ಕಂಠೀರವ ಗಾಡಿ ಚೆಕ್ ಮಾಡಿದೆ. ಏನೋ ಒಂದು ಸ್ವಲ್ಪ ಕರೆಕ್ಟ್ ಮಾಡಬೇಕಾಗಿದೆ, ಕರೆಕ್ಟ್ ಕೂಡ ಮಾಡ್ತಾರೆ. ಫ್ಯೂಸ್ ಹೋಗಿದೆ, ನಾನು ಹೇಗೋ ಇಲ್ಲಿ ಕೂರಿಸಿದ್ದೀನಿ, ಸ್ವಲ್ಪ ದೂರ ಹೋಗ್ಬೋದು, ಮುಂದೆ ನನ್ನ ಫ್ರೆಂಡ್ ಮೆಕ್ಯಾನಿಕ್ ಇದೆ, ಅಲ್ಲಿ ಹೋಗಿ ಸರಿಪಡಿಸ್ಕೊಳ್ಳಿ, ನಾನು ಅವನಿಗೆ ಇನ್ಫಾರ್ಮ್ ಮಾಡಿರ್ತೀನಿ ಅಂತ ಹೇಳ್ತಾರೆ. ಆದೀಶ್ವರ್ಗೆ ತುಂಬ ಖುಷಿ ಆಗುತ್ತೆ, thanks ಹೇಳಿದೆ, ದುಡ್ಡು ಕೊಡೋಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ನಮಗೆ ದುಡ್ಡು ಬೇಡ ಅಂತ ಹೇಳಿ ಮಯೂರ ಮತ್ತು ಕಂಠೀರವ ದುಡ್ಡನ್ನು ಬೇಡ ಅಂತಾರೆ. ನಿಮ್ಮ ಕುಟುಂಬ ನೋಡೋದೇ ತುಂಬಾ ಖುಷಿ ಆಗ್ತದೆ, ಎಲ್ಲರೂ ಹೇಗೆ ಒಟ್ಟಿಗೆ ಇದ್ದೀರಾ ಅಲ್ವಾ ಅಂದಾಗ, ಹೌದು ನಿಮ್ಮ ಫ್ಯಾಮಿಲಿ ಅಂದಾಗ ನಮ್ಮ ಫ್ಯಾಮಿಲಿಲಿ ಯಾರೂ ಇಲ್ಲ, ಜಸ್ಟ್ ನಾಲ್ಕು ಜನ ಗಂಡು ಮಕ್ಕಳು, ಅಪ್ಪ ಇದ್ದಾರೆ, ಅಪ್ಪ ಇದ್ದರೂ ಕೂಡ ಇಲ್ಲದೇ ಇದ್ದಾಗ ನಿಮ್ಮ ಕುಟುಂಬ ನೋಡಿ ಖುಷಿ ಆಯಿತು ನಮ್ಗಮ್ಮ ಎಲ್ಲ ಅಂದಾಗ, ಭಾಗ್ಯ ನಮ್ಮ ಫ್ಯಾಮಿಲಿನೇ ನಿಮ್ಮ ಫ್ಯಾಮಿಲಿ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ಮಯೂರಂಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ತದನಂತರ ನಿಮ್ಮಿಬ್ಬರ ಜೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನ್ನ ಅಣ್ಣಂಗೂ ಕೂಡ ಹುಡುಗಿನ ಹುಡುಕ್ತಿದ್ವಿ, ನಿಮ್ಮಂಥ ಒಳ್ಳೆ ಹುಡುಗಿ ನನಗೆ ಅತ್ತಿಗೆ ಆಗಿ ಬಂದರೆ ಅಷ್ಟೇ ಸಾಕು ಅಕ್ಕ ಅಂತ ಭಾಗ್ಯಕ್ಕೆ ಹೇಳ್ತಾರೆ. ಮಯೂರ ಸುಮ್ಮನಿರು ಅಂತ ಹೇಳಿ ಕಂಠೀರವ ಹೇಳಿದ್ರು. ಮಯೂರನ ಮಾತಂತೂ ತಡೆಯೋದಿಲ್ಲ, ಯಾವಾಗಲೂ ಅದಕ್ಕೆ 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 ಅಂತಾನೆ ಕನವರಿಸ್ತಿರೋ ಮಯೂರಂಗೆ ಭಾಗ್ಯ ನೋಡಿದ್ದೆ ಇಂಥದ್ದೇ ಅದಕ್ಕೆ ನನಗೂ ಸಿಗಬಾರ್ದಾ ಅಂತ ಅನ್ನಿಸ್ಬಿಡುತ್ತೆ. ಈ ಕಡೆ ಆದೀಶ್ವರ್ ಮತ್ತು ಭಾಗ್ಯ ಮುಖ ಮುಖ ನೋಡ್ಕೊತಿದ್ದಾರೆ, because ಗಂಡ ಹೆಂಡತಿ ಅಂದ್ಬಿಟ್ಟು ಆ ಕಡೆ ಶ್ರೇಷ್ಠ ಆಗಂತೂ ಉರ್ತೋಗ್ತದೆ, ತಾಂಡವ್ಗೆ ಉರ್ತೋಗ್ತದೆ, ಬಟ್ ಕುಸುಮ ಅವ್ರಿಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ. ಜೊತೆಗೆ ಇತ್ತ ಕಡೆ ನಾವಿಬ್ರು ಗಂಡ ಹೆಂಡ್ತಿರಲ್ಲ, ಜಸ್ಟ್ ಫಾರ್ ಫ್ರೆಂಡ್ಸ್ ಅಂತ ಭಾಗ್ಯ ಹೇಳ್ತಾರೆ. ಯು ಸಾರಿ, ಕ್ಷಮಿಸ್ಬಿಡಿ, ಆ ನನ್ನ ತಮ್ಮಂಗೇನೋ ಗೊತ್ತಾಗದೆ ಆ ರೀತಿ ಹೇಳ್ಬಿಟ್ಟ ಅಂತ ಹೇಳಿ ಕಂಠೀರವ ಮಯೂರ ಹೊರಡ್ತಾರೆ. ಎಲ್ಲರೂ ಕೂಡ ಸರಿ ಆಯಿತು ಅಂತ ಗಾಡಿ ಹತ್ತಿದ್ರೆ ಕುಸುಮವರು ಒಂದು ನಿಮಿಷ ಬಂದೆ ಅಂತ ಕಂಠೀರವ ಮಯೂರನ ಹತ್ರ ಬಂದಿದ್ದೆ. ನೀವು ಆದಿ ಮತ್ತು ಭಾಗ್ಯನ ಗಂಡ ಹೆಂಡತಿ ಅಂದಿದ್ದು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು, ಪ್ರೀತಿಯಿಂದ ತಗೊಳ್ಳಿ ಅಂತ ಒಂದು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟು ಹೋಗ್ಬಿಡ್ತಾರೆ. ಅಣ್ಣ ತಮ್ಮದಿರೋ ಹಂಚ್ಕೊಂಡು ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಇನ್ನೇನು ಹೋಗಬೇಕು ಗಾಡಿ ಅನ್ನುವಷ್ಟರಲ್ಲಿ ಅಲ್ಲಿಗೆ ಸೌಂದರ್ಯ ಎಂಟ್ರಿ ಕೊಡ್ತಾರೆ. ಆ ದಿನ ಪ್ರೀತಿ ಮಾಡ್ತಿರೋ ಹುಡುಗಿ ಆಕೆ ಬಂದಿದ್ದೆ ಎಲ್ರಿಗೂ ಶಾಕ್. ಒಂದಷ್ಟು ಜನಕ್ಕೆ ಆಕೆ ಯಾರು ಅನ್ನೋದೇ ಗೊತ್ತಿಲ್ಲ. ಈ ಕಡೆ ನೀವು ಇಲ್ಲಿ ಅಂದಾಗ ನಾನು ಕೂಡ ನನ್ನ ಊರಿಗೆ ಹೋಗಬೇಕಾಗಿತ್ತು, ನೀವು ಕೂಡ ಅಲ್ಲೇ ಹೋಗ್ತಿದ್ರಾ ಅಂತ ಗೊತ್ತಾಯಿತು, ಅದೇ ಕಾರಣಕ್ಕೆ ಡ್ರಾಪ್ ತಗೊಳ್ಳೋಣ ಅಂತ ಬಂದೆ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗಂತೂ ಉರ್ದು ಹೋಗ್ತದ. ಈ ಕಡೆ ಆದೀಶ್ವರ್ ಪಕ್ಕನೇ ಹೋಗಿ ಅವ್ರಿಗೆ ಕುತ್ಕೋತಾಳೆ. ಏನಪ್ಪ ಇದು, ನಾನೇನೋ ಅನ್ಕೊಂಡ್ರೆ ಇಲ್ಲಿ ಬೇರೆ ಏನೋ ಆಗ್ತಿದ್ಯಲ್ಲ, ಭಾಗ್ಯ ಮತ್ತೆ ಆದಿ ಪಕ್ಕ ಪಕ್ಕದಲ್ಲಿ ಕುತ್ಕೋಬೇಕು ಅನ್ಕೊಂಡ್ರೆ ಇವಳೊಬ್ಳು ಬಂದು ಹೊಕ್ಕರ್ಸ್ಕೊಂಡ್ಬಿಟ್ಲಲ್ಲ ಅನ್ಕೋತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಯಾರದು ನೀನೇ ಕರ್ಸದ್ದ ಅಂದಾಗ, ಏನು ನಾನು ಸರ್ವೆ ಮಾಡೋಳು, ಎಲ್ಲರ ಇನ್ಫಾರ್ಮೇಷನ್ಸ್ ನನಗೆ ಗೊತ್ತಿರುತ್ತಲ್ವಾ ಅಂತ ಶ್ರೇಷ್ಠ ಕೇಳೋದಕ್ಕೆ ನೀನೇ ಟ್ರಿಪ್ ಹಾಳು ಮಾಡಬೇಕು ಅಂತ ಯಾರನ್ನೋ ಕರ್ಸ್ದೆ ಅನ್ಕೊಂಡೆ ಅಂತ ತಾಂಡವ್ ಗೇಲಿ ಮಾಡ್ತಾರೆ. ಈ ಕಡೆ ಪೂಜಾ ಬಂದಿದೆ, ಯಾರಕ್ಕ ಇದು ಅಂದಾಗ, ಅದು ಅದೇ ಒಂದು ತೊಂದರೆ ಆಗಿತ್ತಲ್ವಾ, ನಿಮ್ಮ ಭಾವ ಸಿಕ್ಕಾಕೊಂಡಿದ್ರಲ್ಲ, ಒಂದು ಸ್ಟೇಷನ್ಗೆ ಹೋಗ್ಬೇಕಾಗಿತ್ತಲ್ಲ ಡೈಮಂಡ್ ನೆಕ್ಲೆಸ್, ಅದೇ ಹುಡುಗಿ ಇವರು ಅಂತ ಹೇಳ್ತಾರೆ. ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂದಾಗ ನನಗೂ ಕೂಡ ಗೊತ್ತಿಲ್ಲ, ನನ್ಗೆ ಕೇಳಿದ್ರೆ ಹೇಗೆ ಅಂತ ಹೇಳ್ತಾರೆ. ಪೂಜಾ ಹೋಗಿ ಅವಳ ಜಾಗದಲ್ಲಿ ಕುತ್ಕೋತಾರೆ. ಇತ್ತ ಕಡೆ ಆದೀಶ್ವರ್ ಅವರು ನೀವು ಯಾಕೆ ಬಂದಿದ್ದು ಏನು ಅಂದಾಗ, ನಾನು ನಿಜವಾಗ್ಲೂ ಊರಿಗೆ ಹೋಗ್ಬೇಕಾಗಿತ್ತು, ಅದೇ ಕಾರಣಕ್ಕೆ ಬಂದೆ. ನಿಮ್ಗೇನಾದ್ರು ಪ್ರಾಬ್ಲಮ್ ಆಯಿತಾ ಅಂದಾಗ ಹಾಗೇನಿಲ್ಲ ಅಂತಾರೆ. ನಿಮ್ಗೊಂದು ಕಾಲ್ ಬರಬೇಕಿತ್ತಲ್ಲ ಈಗ ಅಂತ ಸೌಂದರ್ಯ ಹೇಳ್ತಿರೋದಕ್ಕೂ ಸರಿಯಾಗಿ ಮೀನಾಕ್ಷಿಯವರು ಆ ಕಡೆಯಿಂದ ಆದೇಶ್ವರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಒಂದು ಹುಡುಗಿ ಕಳಿಸಿದೆ, ಬಂದ ಅಂದಾಗ ಹೌದು ನಿಮಗೆ ಗೊತ್ತು ಅವರು ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆಕೆ ನಮ್ಮ ಒಂದು ಲೇಡೀಸ್ ಕ್ಲಬ್ಬಿನ ಮೆಂಬರ್ ಕೂಡ, ಆಕೆ ಊರಿಗೆ ಹೋಗಬೇಕು ಅಂತಿದ್ಲು, ನೀವು ಕೂಡ ಅಲ್ಲಿಗೆ ಹೋಗ್ತಿದ್ರ ಅಲ್ವಾ, ಹಾಗಾಗಿ ಇವರೇ ಹೋಗ್ತಿದ್ದಾರೆ, ಅವ್ರ ಜೊತೆ ಜಾಯಿನ್ ಆಗುವ ಅಂತ ಹೇಳಿಬಿಟ್ಟೆ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಕೆ ಇವತ್ತು ಟ್ರಿಪ್ಪಿಗೆ ಬಂದಿದ್ದಾಳೆ, ತದನಂತರ ನೀನು ಲೈಫ್ ಲಾಂಗ್ ನಿನ್ನ ಜೊತೆನೇ ಇರ್ತಾಳೆ ಆದಿ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಅವ್ರಿಗಂತೂ ಆಕೆ ಆದೀಶ್ವರ್ ಜೊತೆ ಮಾತಾಡ್ತಿರೋದನ್ನ ಕೇಳಿದ್ದೆ ಉರ್ತೋಗ್ತದೆ. ತದನಂತರ ಸಾಂಗ್ ಬೇಕು ಅಂತ ತನ್ಮಯ ಕೇಳಿ ಹಾಕಿಸ್ಕೋತಾನೆ. ತುಂಬ ಒಳ್ಳೊಳ್ಳೆ ಸಾಂಗ್ಸ್ ಪ್ಲೇ ಆಗ್ತಿರತ್ತೆ, ಬಟ್ ಗುಂಗಿಗೆ ಹೋಗ್ಬಿಡ್ತಾರೆ ಕನಸಿನ ಲೋಕಕ್ಕೆ ಕುಸುಮ ಅವರು. ಅಲ್ಲಿ ತಾಂಡವ ಅದು ಸಾರಿ ಆದಿ ಮತ್ತು ಭಾಗ್ಯ ಇಬ್ಬರು ಕೂಡ ಜೊತೆಯಾಗಿ ಹಿತವಾಗಿ ಅನ್ನೋ ಸಾಂಗ್ ಅಥವಾ ಬೇರೆ ಯಾವುದೋ ಸಾಂಗ್ ಇರತ್ತೆ, ಅದಕ್ಕೆ ನಿಜವಾಗ್ಲೂ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದನ್ನು ಕುಸುಮ ಅವರು ಕನಸಲ್ಲಿ ಕಾಣ್ತಾ ಇರ್ತಾರೆ. ಜೊತೆಗೆ ಕುಸುಮ ಅವರು ಕನಸಿಂದ ಹೊರ ಬರ್ತಿದ್ದಾಗೆ ಎಷ್ಟು ಚೆನ್ನಾಗಿತ್ತಲ್ವ, ಇದು ನಿಜ ಆದರೆ ಎಷ್ಟು ಚಂದ ಇರುತ್ತೆ ಅಂತ ಯೋಚನೆ ಮಾಡ್ತಿದ್ದಾರೆ. ತದನಂತರ ತಂಗೆ ವಾಮಿಟ್ ಆಗ್ತದೆ ಅಂದಾಗ ಬನ್ನಿ ಅತ್ತೆ ಈ ಕಡೆ ಕೂತ್ಕೊಳ್ಳಿ ಅಂದಾಗ ಇಲ್ಲ ಇಲ್ಲ ನಾನು ಆದಿ ಜಾಗದಲ್ಲಿ ಕೂತ್ಕೋತೀನಿ, ಆದಿ ನೀನು ಇಲ್ಲಿಗೆ ಬಂದ್ಬಿಟ್ರೆ ನಾನು ಆ ಕಡೆ ಹೋಗ್ಬಿಡ್ತೀನಿ ಅಂತ ಆದಿನ ಕರೆಸಿ ಈ ಕಡೆ ಭಾಗ್ಯ ಪಕ್ಕ ಕೂರಿಸಿ ತಾನು ಆ ಕಡೆ ಹೋಗ್ತಾರೆ. ಈ ಕಡೆ ಸೌಂದರ್ಯ ನಾನು ಬೇರೆ ಕಡೆ ಹೋಗ್ತೀನಿ ಆ ಕಡೆ ಅಂದಾಗ ಬೇಡ ಬೇಡ ನೀನು ಮುದ್ದಾಗಿದೆಯಾ, ಇಲ್ಲೇ ಇರಬೇಕು ನನ್ನ ಜೊತೆ ನೀನು ಅಂತ ಕೂರಿಸ್ಕೋತಾರೆ. ಆ ಕಡೆ ಭಾಗ್ಯ ಆದಿ ಇಬ್ರು ಕೂಡ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. ಈ ಕಡೆ ಕುಸುಮ ಅವರು ಸಮಥಿಂಗ್ ಏನೋ ಮಾಡ್ತಿದ್ದಾರೆ ಅನ್ನೋದು ಶ್ರೇಷ್ಠವಾಗಿ ಅರ್ಥ ಆಗ್ತದೆ. ಜೊತೆಗೆ ಈ ಕಡೆ ಆದಿ ಮತ್ತೆ ಭಾಗ್ಯಗೆ ಮುಜುಗರ ಆಗ್ತದೆ, because ಈಗ ತಾನೇ ಮಯೂರ ಹೇಳಿ ಹೋಗಿದ್ದ ಮಾತು ಇಬ್ಬರನ್ನ ಕೂಡ ಕಾಡ್ತದ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಕಡೆ ಊಟಕ್ಕೆ ಅಂತ ಹೇಳಿತಾರೆ, ಅಲ್ಲಿ ಏನ್ ಜಗಳ ಆಗುತ್ತೋ ಏನೋ ಗೊತ್ತಿಲ್ಲ. ಕುಸುಮ ಅವರು ತಾಂಡು ಬೇರೆ ಯಾರೂ ಅಲ್ಲ, ನನ್ನ ಮಗನೇ ನನ್ನ ಸೊಸೆ ಭಾಗ್ಯ ಗಂಡ ಅನ್ನೋ ವಿಷಯವನ್ನ ರಿವೀಲ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಭಾಗ್ಯ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ, because ಆದಿ ಕೇಳಿಸ್ಕೊಂಬಿಟ್ರು ಅಂತ. ಬಟ್ ಆದಿ ಇಯರ್ ಪೋಡ ಹಾಕಿರೋದ್ರಿಂದ ಅವ್ರಿಗೇನು ಕೇಳಿಸೋದಿಲ್ಲ. ಬಟ್ ಅವ್ರು ಯಾವುದೋ ಒಂದು ಮೀಟಿಂಗಲ್ಲಿ ಎಂಗೇಜ್ ಆಗಿರ್ತಾರೆ. ಕೊನೆಗೂ ಹೇಗೋ ಆ ತಾಂಡವ್ ಬಚಾವಾಗ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಖಂಡಿತವಾಗ್ಲೂ ಭಾಗ್ಯಗೆ ಫಿದಾ ಆಗೋದು ಆದಿ ಗ್ಯಾರಂಟಿ. ಆಲ್ರೆಡಿ ಕಣ್ಣು ನೋಡೇ ಮಾತು ಬರ್ತಾ ಇಲ್ಲ ಆದೀಶ್ವರ್ ಅವ್ರಿಗೆ. ಕೊನೆಗೂ ಇಲ್ಲಿ ಸೌಂದರ್ಯನೂ ಇವ್ರ ಜೊತೆ ಇದ್ರು ಭಾಗ್ಯ ಮೇಲೆ ಲವ್ ಆಗುತ್ತೆ ಆದಿಗೆ. ಬಟ್ ಹೇಗೆ ಅಂತೂ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.